ಈ ಸೀರೆಯಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇವೆಲ್ಲ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನೇ ಆಗಿರುತ್ತೆ. ಬಾರ್ಡ್ರ್ ನೋಡತ್ತಿರ್ಬೋದು, ಹೆವಿ ಲುಕ್ ಆಗೈತಿ, ಎಲಿಗೆಂಟ್ ಆಗೈತಿ. ಸೊ ಎಲ್ಲ ಡೀಟೇಲ್ಸ್ ಇದ್ರಾಗ ನಿಮ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಾತಂದ್ರೆ ಮೇಲ್ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸತೈತಿ, ಅದಕ್ಕೆ ವಾಟ್ಸಪ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ. ಬಲ್ಕಲ್ಲಿ ನೀವು ತಗೋತೀನಿ ಅಂತಂದರೆ, ಹೋಲ್ಸೇಲ್ ಪ್ರೈಸಲ್ಲಿ ತಗೋತೀನಿ ಅಂತ ಅಂದರೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಮತ್ತು ಇನ್ನು ಸಿಂಗಲ್ ಸ್ಯಾರಿ ಬುಕ್ ಮಾಡ್ಕೊತೀನಿ ಅಂದರೆ ಇದ್ರದ್ದು ಪ್ರೈಸ್ ಕೇವಲ 900 ರೂಪಾಯಿ ಮಾತ್ರ ಆಗಿತ್ತು. ಅದು ಕೂಡ ಆಲ್ ರೌಂಡ್ ಕರ್ನಾಟಕ ಫ್ರೀ ಶಿಪ್ಪಿಂಗಲ್ಲಿ ಕೇವಲ 900 ರೂಪಾಯಿ ಮಾತ್ರ ಆಗಿರುತ್ತೆ. ಇದು ಎಲ್ಲ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ನೋಡಾತಿರ್ಬೋದು, ಅಗದಿ ಸ್ಮೂತ್ ಪ್ಯಾಟರ್ನ್ ಇರುತ್ತೆ. ಸೊ ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಫೋಟೋಸ್ ಎಲ್ಲ ಕೇಳ್ತಿರ್ತೀರಲ್ಲ ನೀವು, ಹಂಗಾಗಿ ಫೋಟೋಸ್ ಎಲ್ಲ ಕ್ಲಿಯರಾಗಿ ತೆಗೆದ್ಬಿಟ್ಟು ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ವಿಡಿಯೋ ಮಾಡೋಕ್ಕಿಂತ ಇನ್ನು ಬೆಸ್ಟ್ ಫೋಟೋಸೇ ತೋರಿಸೋದು ಬೆಸ್ಟ್ ಅನ್ನಿಸ್ತು ನನಗೆ. ಸೊ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಕಲರ್ ಸೂಪರ್ ಕಾಂಬಿನೇಷನ್ ಆಗೈತೆ. ಸೊ ಎಲ್ಲ ಎಂಟೆಕ್ಸ್ ಬಾರ್ಡ್ರ್ ಆಗಿರ್ಬೋದು, ಮಾವಿನಕಾಯಿ ಬಾರ್ಡ್ರ್ ಆಗಿರ್ಬೋದು. ಸೊ ಒಂದೊಂದು ಒಂದೊಂದು ಪ್ಯಾಟರ್ನ್, ಅಂದರೆ ಬಾರ್ಡ್ರ್ ಚೇಂಜ್ ಐತಿ. ಎಲ್ಲ ಕಲರ್ ಕೂಡ ಅವೈಲಬಲ್ ಇರ್ತಾವೆ. ಇಲ್ಲೇ ಏನು ಕಲರ್ ನಾವು ಶೋ ಮಾಡತ್ತೀವಿ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅಂದರೆ ಇದೇ ಕಲರಲ್ಲಿ ನಿಮ್ಗೆ ಸಾಕಷ್ಟು ಸಿಗ್ತಾವು. ಸೊ ಮಾವಿನಕಾಯಿ ಬಾರ್ಡ್ರಲ್ಲಿ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಹೇಳಾಕತ್ತೀನಿ. ಮಾವಿನಕಾಯಿ ಬಾರ್ಡ್ರ್ ಕೂಡ ಐತಿ. ಸೊ ಎಲಿಗೆಂಟ್ ಲುಕ್ ಕೊಡುತ್ತೆ. ಮತ್ತು ಇದು ಏನು ನೋಡತ್ತಿರಲ್ಲ, ಫ್ಯಾನ್ಸಿ ಸ್ಯಾರಿ ಆಗಿರುತ್ತೆ. ಇದು ಕೂಡ ಸಖತ್ತಾಗಿ ಲುಕ್ ಐತಿ. ಇಷ್ಟ ಆಗಿತ್ತು ಅಂದ್ರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you.